Hi guys, welcome back to my YouTube channel. ನಾನಿವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು, ನಾವು ಮಲೆನೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಟೀ ಬ್ರೇಕ್ ಸ್ಟಾಪ್ ಮಾಡಿದರು, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಏನಾಯಿತು ಎತ್ತ, ನಾವು first time ಹೋಗ್ತಾ ಇರೋದು ಮಲೆನೂರಿಗೆ. ನಾನು ಎಲ್ಲರೂ ಹೋಗಿದ್ದಾರೆ, ನಾನು ಮಾತ್ರ first time ಹೋಗ್ತಾ ಇರೋದು. ಸೊ ಫುಲ್ ಎಕ್ಸೈಟೆಡ್ ಆಗಿದ್ದೆ ನೋಡೋದಕ್ಕೆ ಏನು ಎತ್ತ ಅಂತ.
மாகாளி திரிசூலியே, மேல் மலையனூர் அங்காளியே, மாகாளி திரிசூலியே, குறி சொல்ல வந்திடம்மா எங்கள் குலங்காக்கும் மாரியம்மா.
ನಾವು ಹೋಗಿದ್ದು ಅಂಗಾಳಮ್ಮನ ದೇವಸ್ಥಾನಕ್ಕೆ. ಅಲ್ಲಿ ಅಮಾವಾಸ್ಯೆ ಸ್ಪೆಷಲ್ ಅಂತೆ, ನನಗೆ ಗೊತ್ತಿರಲಿಲ್ಲ. first time ಹೋಗಿದ್ದು, ಅದಕ್ಕೆ ಫುಲ್ ನೋಡೋದಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಅಲ್ಲಿ ಅಮಾವಾಸ್ಯೆ 12 ಗಂಟೆ ನೈಟಲ್ಲಿ ಉಯ್ಯಾಲೆ ಆಡ್ಸೋದಂತೆ, ಆವಾಗ ಏನೋ ಸ್ಪೆಷಲ್ ಅಂತ ನೋಡಬೇಕು ಗೈಸ್. ನಾವು ಹೋಗಿದ್ದಿದ್ದು ಫ್ಯಾಮಿಲಿನೇ, ಒಂದು ಬಸ್ಸು ಒಂದು ಟಿಟಿನಲ್ಲಿ ಹೋಗಿದ್ದು. ಅದಕ್ಕೆ ಎಲ್ಲರೂ ಒಟ್ಟಿಗೆ ಅಂತ ಹೋಗೋಕ್ಕಾಗಿಲ್ಲ, ಎಲ್ಲ ಸ್ವಲ್ಪ ಗ್ರೂಪ್ ಗ್ರೂಪ್ ಥರ ಬ್ಯಾಚ್ ಬ್ಯಾಚ್ ಥರ ಓಡಾಡ್ತಾ ಇದ್ದಿತ್ತು. ಹಂಗೆ ನಾವು ಸುಮ್ಮನೆ ಫಸ್ಟು ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ನೋಡ್ಕೊಂಡು ಬರೋಣ ಅಂತ. ಮೇಯ್ನ್ ದೇವ್ರನ್ನಂತೂ ನೋಡೋಕ್ಕೆ ಆಗಿಲ್ಲ, ಫುಲ್ ರಶ್ಶು. ಸರಿ ಅಂದ್ಬಿಟ್ಟು ಒಂದು ದೇವರು ನೋಡ್ಕೊಂಡು ನಾವು ವಾಪಸ್ ಬಂದ್ಬಿಟ್ವಿ, ಅಷ್ಟು ಜನ ಜಾಸ್ತಿ ಇದ್ದರು. ನನಗಿದೆಲ್ಲ ಹೊಸದು ಈ ಥರ, ಅಂದರೆ ಇದು ತಮಿಳ್ನಾಡಲ್ಲಿ ಇದ್ದಿತ್ತು. ಫುಲ್ ಕಂಪ್ಲೀಟ್ಲಿ ಚೇಂಜ್, ಇಲ್ಲಿರೋದಕ್ಕೂ ಅಲ್ಲಿರೋದಕ್ಕೂ ಫುಲ್ಲು ವಾತಾವರಣನೇ ಚೇಂಜ್ ಇತ್ತು.
ಇದು ದೇವಸ್ಥಾನದ ಒಳಗಡೆ ಗೈಸ್. ನಾವೆಲ್ಲ ಇವಾಗ ಹೋಗ್ತಾ ಇದ್ದೀವಿ. ಚೈತ್ರ, ಇದ್ ನೋಡಿ ಎಷ್ಟು ಚೆನ್ನಾಗೈತೆ. ಬರ್ಬೇಕಾದ್ರೆ
ಇದೇ ದೇವರನ್ನ ಅಂಗಾಳಮ್ಮ ದೇವರನ್ನೇ 12 ಗಂಟೆಗೆ ಉಯ್ಯಾಲೆಲೆಲ್ಲ ಆಡ್ಸೋದು.
ಏ, ನಾನು ವಿಡಿಯೋ ಮಾಡ್ತಿರೋದು.
ಬೆಳಗ್ಗೆ ನೋಡ್ಬೋದು, ನೈಟ್ ಟೈಮ್ ಅಂತೂ ನಮಗೆ ನೋಡೋಕ್ಕಾಗಿಲ್ಲ. ನಾನು ಆದಷ್ಟು ವೀಡಿಯೋ ಮಾಡಿದ್ದೀನಿ. ಫುಲ್ ಚೆನ್ನಾಗಿತ್ತು, ಫುಲ್ ಪವರ್ಫುಲ್ ಅಂತೆ ಅಮಾವಾಸ್ಯೆ ದಿನ. ಅದಕ್ಕೆ ಏನು ಅಂತ first time ಹೋಗಿದ್ದೀನಿ, ನೋಡಬೇಕು. ಇಲ್ಲಿವರೆಗೂ ಫೋನ್ ಅಲ್ಲೋಯ್ತು, ಫೋನ್ ಎತ್ತಕ್ಕೆ ಬಿಡ್ತಾ ಇಲ್ಲ. ಅವರಂತೂ ಎಷ್ಟು ಭಯ ಪಡಿಸ್ತಾರೆ ಅಲ್ಲಿರೋರೆಲ್ಲ, ಎತ್ತಿಟ್ಕೊಳ್ಳಿ ಎತ್ತಿಟ್ಕೊಳ್ಳಿ, ಪೊಲೀಸವ್ರು ಬಂದರೆ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಅವರು ಅದೇ ಥರ ಮಾಡ್ತಾಯಿದ್ರು, ಫೋನ್ ಎತ್ತಕ್ಕೆ ಬಿಟ್ಟಿಲ್ಲ.
ಬನ್ನಿ ಬನ್ನಿ.
காசு அவளே கொடுக்குறேன் நான். என்ன கொஞ்சம் கம்மியாக கொடு. நீ குடிச்சாம்மா?
ಕುಡಿ ಹೆಂಗೈತೆ.
first time ಇದು ಕೂಳ್ ಅಂತ ಟ್ರೈ ಮಾಡಿದ್ದು, ಇದು ಚೆನ್ನಾಗಿತ್ತು. ನನಗೆ ಫಸ್ಟೇ ಇಷ್ಟ ಈ ಥರ ಎಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು.
இல்லை வைப்பா.
ಬೇಗ ಮಾಡುತ್ತು.
ಇಲ್ಲಿ ಅಪ್ಪನ ಅಡ್ಡ.
ಇವತ್ತು ಕಿರೀಟ ಹಾಕ್ಬಿಟ್ಟವ್ರೆ. ನಾವು ಊರಲ್ಲಿ ಸೇವೆ ಮಾಡಕ್ ಬಂದ್ವಿ ನೋಡು, ಅವಾಗ ಅಭಿಷೇಕ ಮಾಡ್ತಾ ಇದ್ರು. ಏನಿನ್ನ
ಓ ಓ ಗೈಸ್, ಇವಾಗ ತಾನೇ ನೋಡಿ ಇದೇ ಯಾವುದೋ ಒಂದು ಹೋಟ್ಲಲ್ಲಿ ತಿನ್ಕೊಂಡು ವಾಪಸ್ ಈಚೆ ಬಂದಿದ್ದೀವಿ. ವಾಯ್ಸ್ ಕೇಳಿಸ್ತೈತೋ ಇಲ್ಲ ನನಗೆ ಗೊತ್ತಿಲ್ಲ. ನಮ್ಮಪ್ಪ ಎಲ್ಲ ಒಳಗಡೆ ಐತೆ, ನಾವು ಮಾತ್ರ ಬಂದಿರೋದು. ನೋಡ್ಬೇಕು ಗೈಸ್, ಇನ್ನು ಇವನು ಅವಾಗಿಂದ ನನ್ನ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರ್ತಾನೆ ನೋಡಿ.
ಇಲ್ಲಿ ಸ್ಪೆಷಲ್ಲೇ ಕರ್ಮೀನು. ಫುಲ್ ಎಲ್ಲಾದರೂ ನೋಡಿ ಫುಲ್ ರಾಶಿ ರಾಶಿ ಹಾಕ್ಬಿಟ್ಟಿದ್ರು, ಫುಲ್ ವೆರೈಟೀಸು. ನಾನು ಫಸ್ಟ್ ಟೈಮೇ ಇಷ್ಟು ವೆರೈಟೀಸ್ ನೋಡಿರೋದು ಮೀನಲ್ಲಿ. ನಾವು ಅಲ್ಲಿ ತಿನ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ಟಿಫನ್ ರೆಡಿ ಮಾಡ್ತಾಯಿದ್ರು, ಆಲ್ರೆಡಿ ಮಾಡಿಬಿಟ್ಟಿದ್ರು. ಅಲ್ಲಿ ತಿಂದೋದಕ್ಕೆ ನಮಗೆ ತಿನ್ನೋಕ್ಕಾಗ್ತಾಯಿಲ್ಲ, ಏನೋ ಸ್ವಲ್ಪ ತಿಂದ್ರಿ ಮತ್ತೆ ಪುಳಿಯೋಗರೆ.
ಅಲ್ಲೋಡೋದು ಹೆಂಗ್ ಕುಡಿತೈತೆ,
ಬಲಿ ತಗೊಂಡ್ಬಿಟ್ಟೈತೆ.
ಇಲ್ಲೈತಲ್ಲ ಈ ದೇವ್ರಿಗೆ ಫಸ್ಟು ಪೂಜೆ ಮಾಡಿಬಿಟ್ಟು ಇಲ್ಲೇ ಕುರಿ ಕೋಳಿ ಎಲ್ಲ ಕಟ್ ಮಾಡಿ ಇಲ್ಲೇ ಅಡುಗೆ ಮಾಡೋದು ಎಲ್ಲರೂ. ಫಸ್ಟು ನಾವೇ ಬಂದಿದ್ದಿದ್ದು, ಆಮೇಲೆ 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 ಎಲ್ಲ ಜನ ಬಂದುಬಿಟ್ರು ಫುಲ್ಲು ಪೂಜೆ ಮಾಡೋಕ್ಕೆಲ್ಲ. ನಾವಿನ್ನು ಅಲ್ಲೇ ಇದ್ದು ಏನು ಮಾಡೋದು, ಎಲ್ಲ ಅಡುಗೆ ಮಾಡೋಕ್ಕೆ ಪ್ರಿಪೇರ್ ಮಾಡ್ತಾಯಿದ್ರು ಅಂತ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ರಿ. ಅಲ್ಲಿ ಕ್ಯಾಮ್ರಾ ಅಲೋ ಇಲ್ಲ. ಅಲ್ಲಂತೂ ಸಖತ್ ಇಷ್ಟ ಆಯಿತು. ಅಲ್ಲಿ ಏನೋ magic ಥರ ಒಂದು ಪವಾಡನೇ ಹೇಳ್ಬೋದು. ಅದು ದೀಪನೇ ತಿರುಗ್ತೈತೆ ನಾವೇನಾದರೂ ಅಂದ್ಕೊಂಡು ಕೈ ಇಟ್ಟರೆ. ಅದನ್ನು ವೀಡಿಯೋ ಮಾಡೋಕ್ಕೆಲ್ಲ ಅಲೋ ಮಾಡಿಲ್ಲ. ಈ ದೇವಸ್ಥಾನ ನೋಡಿ ನೋಡಿ ಕೇಳಿಸ್ತಾ ಹಂಗೆ ಮೊಬೈಲ್ ಆಫ್ ಮಾಡಿ ಅಂತಾರೆ. ಸುಮ್ಮನೆ ಫೋನ್ ಎತ್ತೋಕ್ಕೆ ಇಲ್ಲ ಅಲ್ಲಿ. ಅದಕ್ಕೆ ನಾನಂತೂ ಒಳಗಡೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಹೊರಗಡೆ ಸುಮ್ಮನೆ ಒಂದು ಕ್ಲಿಪ್ ತೆಗಿತಾ ಇದ್ದೀನಿ ಅಷ್ಟೇ.
ಮಾ ಆಯ್ತು ಮಾ.
ರಾತ್ರಿ ಒಂದ್ಸಲ ರಾತ್ರಿಗೆ ಮಾಡ್ಕೊಂಡ್ರೆ ಅದೇ ಬಾ ದೇವ್ರ ಮುಂದೆ
ಯಾಮ್ ಸಿರ್ಪ್ ಹಂಗೆ ಬಿಡು ಗುರುಲಿ.
ಶಿವಣ್ಣ,
ಇಲ್ಲ.
ಮಟನ್ ಎಲ್ಲೈತೆ?
ಆಗ ಅಲ್ಲ.
ಯಾವುದು? ಮುಖ ತೋರಿಸಿ ಹಿಂಗ. ಆ? ಆಗೋಯ್ತಾ? ನಾವು ಹೋಗಿ ಬರೋಷ್ಟ್ರಲ್ಲಿ ಮಾಡ್ಬಿಟ್ಟಿದ್ದೀರಾ? ಆ? ಅದು ಮಟನ್ನ ಅಷ್ಟೇನಾ? ಹಿಡ್ದಿದ್ದೀನಿ, ನಿನ್ನೂ ಹಿಡಿತೀನಿ. ಗೈಸ್, ಇದು ಸಂಜೆ. ಇನ್ನು ಸಂಜೆ ಅಂದರೆ ಇವಾಗ ಟೈಮು ಎಷ್ಟಾಗೈತೆ ಅಂದರೆ 6 ಗಂಟೆ. ತೋರಿಸ್ತೀನಿ. ವೆದರ್ ಹಿಂಗೈತೆ. ನಾವು ಇವಾಗ ಸುಮ್ಮನೆ ಹಂಗೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂದರೆ ಏನೇನೈತೆ ಎಲ್ಲ ಈ ಥರ. ಆಮೇಲೆ ಪ್ರಸಾದ ಎಲ್ಲ ತಗೋಬರೋಕ್ಕೆ ಹೋಗ್ತಾ ಇದ್ದೀವಿ. ಒಂದು ಬ್ಯಾಚ್ ಬ್ಯಾಚ್ ಹೋಗ್ತಾ ಇರೋದು ಪೂರ್ತಿ. ಎಲ್ಲಂದ್ರೆ ಅಲ್ಲಿ ಇರ್ತಾರೆ ಬ್ಯಾಚ್ ಬ್ಯಾಚ್, ಏನು ಮಾಡೋಕ್ಕಾಗಲ್ಲ. ಎಲ್ಲಿ ಸಿಗುತ್ತೋ ಅಲ್ಲಿ ನೋಡಿ ತಗೊಬೇಕು ಗೈಸ್. ಈ ಥರ ಐತೆ ಗೈಸ್. ಜನ ಇವಾಗೆ ಫುಲ್ ರಶ್ಶು. ಇನ್ನು ನೈಟ್ 12 ಗಂಟೆಗಂತೆ ಇಲ್ಲಿ ತೊಟ್ಲಲ್ಲಿ ಏನದು ಉಯ್ಯಾಲೆನಲ್ಲಿ ಕುಳ್ಸೋದು ದೇವ್ರನ್ನ. ಅವಾಗ ನೋಡಿದ್ರೆ ಫುಲ್ ರಶ್, ನೋಡೋಕ್ಕಾಗಲ್ಲ ಅಂತ ಹೇಳ್ತವ್ರೆ. ನಾನು first time ಬಂದಿರೋದ್ರಿಂದ ನನಗೆ ಅದು ಐಡಿಯಾ ಇಲ್ಲ. ನೋಡಿ, ಇವಾಗೆ ಸಂಜೆಗೆ ಫುಲ್ ಮಳೆ ಬರೋ ಥರ ಐತೆ. ಸಂಜೆಗೆ ಎಷ್ಟು ಜನ ಅವರೇ. ಇನ್ನು 12 ಗಂಟೆಗೆ ನಮ್ಗೆ ಜಾಗ ಇರಲ್ಲ ಫುಲ್ ಹಂಗೆ ಹಿಂಗೆ ಅಂತ ಹೇಳ್ತವ್ರೆ. ನೋಡಬೇಕು ಗೈಸ್, ಏನಾಗುತ್ತೋ ಏನೋ ಎತ್ತ ಎಕ್ಸ್ಪೀರಿಯನ್ಸು ಫುಲ್. ಇವತ್ತಂತೂ ಚೆನ್ನಾಗಿತ್ತು. ನಾವಿಲ್ಲಿ ತಗೊಳಷ್ಟಲ್ಲೇ ಅಲ್ಲೆಲ್ಲ ಏನೋ ದೇವ್ರುಗಳು ಬರ್ತೈತೆ ಗೈಸ್. ಮಾಮ ಅಲ್ಲಿ ಕಾಣಿಸ್ತಾ ಇಲ್ಲ ಹಿಂದೆ. ಈ ಥರ ಎಲ್ಲಂದ್ರೆ ಅಲ್ಲಿ ಎಷ್ಟೊಂದು ದೇವ್ರುಗಳು ಬರ್ತೈತೆ. ಆದ್ರೆ ಅವರು ಮನೆಗಳಿಂದ ಬಂದಿರೋದು. ಈ ಥರ ಬೆಳಗ್ಗೆಯಿಂದ ಲೆಕ್ಕನೇ ಇಲ್ಲ, ಅಷ್ಟು ಹೋಗೈತೆ. ಈ ಥರ ಏನಂತ ನನಗೂ ಐಡಿಯಾ ಇಲ್ಲ, first time ನೋಡ್ತಾ ಇರೋದು. ಒಂದು ಬರ್ತೈತೆ ಹಂಗೆ ಹಿಂದಿಂದೆನೆ. ಎಷ್ಟು ದೇವ್ರುಗಳು ಬಂದೈತ ಲೆಕ್ಕ ಇಲ್ಲ ಬೆಳಗ್ಗೆಯಿಂದ ಗೈಸ್. ಇಲ್ಲಿ ಬೇರೆ ನಮಗೆ ಭಾಷೆ ಅರ್ಥ ಆಗಲ್ಲ, ಫುಲ್ ತಮಿಳ್ ತಮಿಳಾಗೆ ಮಾತಾಡ್ತವ್ರೆ, ಫುಲ್ ಪಕ್ಕ ತಮಿಳ್ನಾಡು ಭಾಷೆ.
ಫೈನಲಿ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಅದೇ ತೊಟ್ಟಿಲ್ದು ನೋಡೋಣ ದೇವ್ರನ್ನ ಅಂತ. ನಾವು ಹೋಗಿದ್ದು ಒಂದು 7 ಗಂಟೆ ಆಗಿತ್ತು. ಆದರೆ ನಮಗಿಂತ ಫಸ್ಟ್ ಎಷ್ಟು ಜನ ಹೋಗಿದ್ರು, 12 ಗಂಟೆಗೆ ನೋಡೋ ದೇವ್ರನ್ನ ಅಷ್ಟು ಬೇಗ ಹೋಗಿ ಕಾಯ್ಕೊಂಡಿದ್ರು. ಫುಲ್ಲು ಮಳೆ, ಅದರಲ್ಲೂ ಈ ಸಲ ಜನ ಕಡಿಮೆ ಅಂತೆ ನಾನು ನೋಡಿದ್ರಲ್ಲಿ. ನಾನು ಮುಂದೆ ನೋಡ್ತಾ ಇದ್ದೀನಿ, ನೋಡಿದ್ರೆ ಹೋಗೋವಾಗಂತೂ ಫೋನ್ ಎತ್ತಕ್ಕಾಗಲ್ಲ, ಅಷ್ಟು ಜನ ಇದ್ದರು. ಮಳೆ ಬೇರೆ, ಓಡಾಡೋಕ್ಕಾಗ್ತಾ ಇಲ್ಲ, ಒಬ್ಬರು ಮಿಸ್ ಆದರೂ ಸಿಕ್ಕಲ್ಲ, ಅಷ್ಟು ಜನ ಗೈಸ್. ಅವರೇ ತಳ್ಕೊಂಡು ಹೋಗ್ತಾರೆ. ನಾವು ದೇವರಿಂದ ತುಂಬ ದೂರನೇ ಇದ್ರಿ, ನಮಗಿಂತ ತುಂಬ ದೂರ ಇರೋರು ಜಾಸ್ತಿ ಜನ ಇದ್ದರು. ನಾನು ಎಷ್ಟೋ ಕಷ್ಟಪಟ್ಟಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಅಷ್ಟು ಜನ ಅಷ್ಟು ಇದು ನಾನು ನೋಡೋಕ್ಕೆ ಆಗಿಲ್ಲ. ಇಲ್ಲಿ ಒಂದೊಂದು ನಿಮಿಷಕ್ಕೆ ಒಬ್ಬೊಬ್ಬರು ಕಳ್ದೋಗ್ತಾ ಇರ್ತಾರೆ, ಮಿಸ್ ಆಗ್ತಾ ಇರ್ತಾರೆ. ಅಲ್ಲಿ ಅನೌನ್ಸ್ ಮಾಡ್ತಾನೆ ಇರ್ತಾರೆ ಅಷ್ಟು ಜನದ ಹೆಸರು. ಹೆಂಗೆ ಈ ಥರ ಮಿಸ್ ಆಗ್ತಾರೆ ಅಂದ್ಕೊಂಡ್ರೆ ಅಷ್ಟು ಜನ ಎಲ್ಲಿ ಯಾರಂತನ ಕಂಡುಹಿಡಿಯೋಕ್ಕಾಗಲ್ಲ ಅಷ್ಟು ಜನದಲ್ಲಿ. ಅದರಲ್ಲೂ ಬೇರೆ ಭಾಷೆ ಗೊತ್ತಿಲ್ಲ ಅಂದರೆ ಅಂತೂ ಆಗೋದೇ ಇಲ್ಲ. ಯಾರಿಗೂ ಅಲ್ಲಿ ಕನ್ನಡ ಅಂತೂ ಬರಲ್ಲ, ಎಲ್ಲ ತಮಿಳೇ ಬರೋದು. ಆಮೇಲೆ ನಾವಂತೂ ದೇವ್ರನ್ನ ನೋಡಿಕೊಂಡು ಹಂಗೆ ವಾಪಸ್ ಮನೆಗೆ ಹೋಗೋಕ್ಕೆಲ್ಲ ಹೊರಟ್ವಿ. ಒಬ್ಬೊಬ್ರ ಕೈ ಒಬ್ಬೊಬ್ರು ಹಿಡ್ಕೊಂಡು ಹೋಗಿದ್ದೀವಿ ನಿಜವಾಗ್ಲೂ ಅಷ್ಟು ಜನ. ಆಮೇಲೆ ಏನಕ್ಕೆ ಇಷ್ಟು ಜನ ಬರ್ತಾರೆ ಇಲ್ಲಿ ಅಂತ, ಏನು ಸ್ಪೆಷಲ್ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನನಗೆ. ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಗೈಸ್, ನಿಜ. ಆಮೇಲೆ ದೇವರನ್ನ ನಂಬಬೇಕು ಅನ್ನೋದು ನನ್ನ ಪಾಲಿಸಿ. ನಾನಂತೂ ನಂಬ್ತೀನಿ ಜಾಸ್ತಿ, ನೀವು ನಂಬ್ತೀರಾ ಏನೋ ಕಮೆಂಟ್ ಮಾಡಿ ಗೈಸ್. ಅಷ್ಟೇ ಇವತ್ತಿನ ವೀಡಿಯೋ. ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು thanks for watching guys. Tata, bye. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಮತ್ತೆ.